ನಮಸ್ಕಾರ ನಮಸ್ಕಾರ ನಿಮ್ಮೆಲ್ಲರಿಗೂ ದೊಡ್ಡ ನಮಸ್ಕಾರ ಈಗ ಕಳ್ತನ ಅನ್ನೋದು ನಾನಾ ರೀತಿಗಳಿದೆ ಈಗ ಮನೆ ನಾವು ಬೆಂಗಳೂರಲ್ಲಿ ಕಸ ಗುಡ್ಸೋಕ್ಕೆ ಏಳು ವರ್ಷಕ್ಕೆ ನೂರು ಕೋಟಿ ರೂಪಾಯಿಗೆ ಗಾಡಿಗಳನ್ನ ತಗೊಂಬಂದು ಸ್ವಂತ ಗಾಡಿ ತಗೊಂಬಂದು ಪಾಲಿಕೆ ಕಸವನ್ನು ಗುಡಿಸ್ಬೋದು ಬಟ್ ಆದ್ರೆ ಇಲ್ಲಿರುವಂಥ ರಾಜಕೀಯ ಕಳ್ಳರು ಗಾಡಿಗಳನ್ನ ಬಾಡಿಗೆ ತಗೊಂಡ್ಬಂದು ಆರ್ನೂರ ಹದಿನೆಂಟು ಕೋಟಿನ ಕಳ್ತನ ಮಾಡಿ ತಿನ್ನಕ್ಕೆ ಸ್ವಾಹ ಸ್ವಾಹ ನಾವು ಹೋಮ ಮಾಡ್ಬೇಕಾರೆ ಸ್ವಾಹ ಅಂತೀರಿ ಇವರು ಸ್ವಾಹ ಪಬ್ಲಿಕ್ ದುಡ್ಡು ಸ್ವಾಹ ಕಸ ಗುಡ್ಸೋದ್ರಲ್ಲಿ ಸ್ವಾಹ ಗುಂಡಿ ರೋಡ್ ಮಾಡಿ ಸ್ವಾಹ ಎಲ್ಲ ವಾರಿ ಸ್ವಾಹ ಸ್ವಹನೇ ಏನೋ ಸ್ವಾಹ ಒಂದ್ ಕಡೆ ಆಯ್ತು ಅಂತಂದ್ರೆ ರಾಜಕಾರಣಿಗಳು ಐನೂರು ಕೋಟಿ ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ದೇಪದಾಯ್ತು ಅಂತಂದ್ರೆ ಕಮಿಂಗ್ ಟು ಬ್ಯಾಂಕ್ ರಾಬರಿ ಬ್ಯಾಂಕ್ ರಾಬರಿ ಬಗ್ಗೆ ನೀವೆಲ್ಲ ಮನೆ ಮನೆ ನಡೆದ ಬ್ಯಾಂಕ್ ರಾಬರಿ ಬಗ್ಗೆ ಏಳು ಕೋಟಿ ದೇಪ್ಕೊಂಡು ಹೋದ್ರಲ್ಲ ಈಗ ಅವನು ಕಳ್ಳ ಕಳ್ಳ ಯಾರೋ ಅಂತಂದ್ರೆ ನೀವು ಆಶ್ಚರ್ಯ ಪಟ್ಟು ಬಿಡ್ತೀರಾ ಕರ್ನಾಟಕ ಪೊಲೀಸರು ನಿಜ ಒಬ್ಬ ಇನ್ಚಾರ್ಜ್ ಮಿನಿಸ್ಟ್ರು ಡಿ ಕೆ ಶಿವಕುಮಾರು ಆರ್ನೂರ ಹದಿನೆಂಟು ಕೋಟಿ ಕೊಟ್ಟು ಏನೋ ಬಾಡಿಯ ಕಸ ತಗೊಂಡ್ಬಾರ ಸಮರ್ಥನೆ ಮಾಡ್ಕೊಂಡ್ರೆ ಇಲ್ಲಿ ಕಳ್ತನ ಮಾಡೋರು ಕೂಡ ಸಮರ್ಥನೆ ಮಾಡ್ಕೊತಾರೆ ಹೌದು ಏಳು ಕೋಟಿ ರೂಪಾಯಿ ದೇಪ್ಕೊಂಡೋದ್ರಿ ಯಾರು ದೇಪಿದ್ದು ಅಂತ ಹೇಳ್ತೀನಿ ಯಾರು ಕಲ್ತನ ಮಾಡಿದ ಮಾಸ್ಟರ್ ಮೈಂಡ್ ಅದನ್ ಕೇಳ್ಬಿಟ್ರೆ ನೀವೆಲ್ಲ ಸುಸ್ತಾಗ್ಬಿಡ್ತೀರಾ ಕರ್ನಾಟಕ ಪೊಲೀಸ್ ಅವರು ಕದ್ದಿರ ಚಿನ್ನದಲ್ಲಿ ಎಂಟಿಗೆ ಒಡವೆ ಮಾಡಿಸ್ಕೊಟ್ಟಂತ ಸೂರ್ಯ ಇನ್ಸ್ಪೆಕ್ಟರ್ನ ಕೇಳಿದಿರ ಚಾಮರಾಜಪೇಟೆ ಮಂಜಾ ಡ್ರಗ್ಸ್ ಮಾರ್ತಾ ಇದ್ದ ಬೆಂಗಳೂರಲ್ಲಿ ಕೋರ್ಮಂಗಲ್ದವನು ಮತ್ತೆ ಅಲ್ಸೂರ್ ಗೇಟ್ ಅವನು ಹನ್ಮಂತ ಹನುಮಂತಪ್ಪ ಬಜರಂಗಿ ಅವನು ತಿಂಗಳು ಒಂದು ಕೋಟಿ ರೂಪಾಯಿ ಪಬ್ಬುಗಳಿಂದ ಇನ್ನು ಕೊಡಗೇಹಳ್ಳಿ ಮುತ್ತರಾಜು ಅಂತೂ ರಿಯಲ್ ಎಸ್ಟೇಟ್ ಎನ್ಕ್ವರಿ ಆಯಿತು ಅವನು ಹಂಗೆ ಕೈ ಬಿಟ್ರು ಆ ಜಗದಾಂಬ ಜಗದಾಂಬಾ ಪೋಸ್ಕೋ ಕೇಸು ಮಾಡಕ್ಕೆ ಒಂದು ಕೋಟಿ ಅಹ್ ಇನ್ನೆಲ್ಲದಕ್ಕಿಂತ ವಿಚಿತ್ರ ಅಂದ್ರೆ ಡಿ ಜೆ ಹಳ್ಳಿ ಸುನೀಲ ಡಿ ಜೆ ಹಳ್ಳಿ ಸುನೀಲ ಲಾಡಿನೇ ಬಿಚ್ಚಿಬಿಟ್ಟ ನಿಮಗೆ ಗೊತ್ತಿರೋ ವಿಚಾರ ನೀವೆಲ್ಲ ನೋಡಿದೀರ ಈಗ ಇನ್ನೊಂದು ಸ್ಟೆಪ್ ಅಹೆಡ್ ಇನ್ನೊಂದು ಕ್ರಾಂತಿ ಕರ್ನಾಟಕ ಪೊಲೀಸ್ ಮಾಡಿದರೆ ನೀವೆಲ್ಲ ವಾಂತಿ ಮಾಡ್ಕೊಂಡ್ಬಿಡ್ತೀರಾ ಏನು ಅಂತಂದ್ರೆ ಆ ಏಳು ಕೋಟಿ ರೂಪಾಯಿ ಮನೆ ರಾಬರಿ ಆಗಿಲ್ಲ ಡು ನೋ ಹೂ ಇಸ್ ದ ಮಾಸ್ಟರ್ ಮೈಂಡ್ ಅದು ಕಲ್ಡರ್ ಮಾಡಿದ ಮಾಸ್ಟರ್ ಮೈಂಡ್ ಅಲ್ಲಪ್ಪ ಇದೇ ಕರ್ನಾಟಕ ಪೊಲೀಸ್ ಅಲ್ಲಿ ಬೆಂಗಳೂರಿನ ಜುಡಿಷನ್ ಅಲ್ಲಿ ಸೀಮಂತ್ ಕುಮಾರ್ ಸಿಂಗ್ ಅವರ ದಕ್ಷಿಣ ವಲಯ ದಕ್ಷಿಣ ವಲಯ ಗೋವಿಂದ ಗೋವಿಂದ ರಾಜ ಠಾಣೆಯ ಏನೋ ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ ಮಾಡಿರುವ ಮಾಸ್ಟರ್ ಪ್ಲಾನ್ ಮನೆ ಹೇಳ್ಕೊಟ್ಟಿದ್ದೆಬ್ಬಿರೋದು ಕಳ್ಳರಲೋ ಕಳ್ಳರ್ಗಳನ್ನ ಇವನ್ ಅಪಾಯಿಂಟ್ ಮಾಡಿಕೊಂಡು ಈ ಈ ದಕ್ಷಿಣ ವಲಯ ಏನು ದಕ್ಷಿಣ ವಲಯ ಬೆಂಗಳೂರಿನ ದಕ್ಷಿಣ ವಲಯದ ಗೋವಿಂದರಾಜಪುರ ಪೊಲೀಸ್ ಠಾಣೆಯ ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ ಮಾಸ್ಟರ್ ಮೈ ಕಂಗ್ರ್ಯಾಚುಲೇಷನ್ಸ್ ಕರ್ನಾಟಕ ಪೊಲೀಸ್ ಅವ್ರಿಗೆ ಮತ್ತೊಂದು ಕಿರೀಟ ಕರ್ನಾಟಕ ಪೊಲೀಸರು ಕರ್ನಾಟಕ ಪೊಲೀಸರು ಲಾಡಿ ಬೀಸ್ತಾರೆ ಹೆಣ್ಮಕ್ಳನ್ನ ಸ್ಟೇಷನ್ ಬಂದ್ರೆ ಮಂಚ ಕರೀತಾರೆ ಅವನು ಚಾಮರಾಜಪೇಟೆಯನ್ನು ಡ್ರಗ್ಸ್ ಮಾಡ್ತಾನೆ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಎಂಟಿಗೆ ಒಡವೆ ಮಾಡಿಸ್ಕೊಡ್ತಾನೆ ಕೊಡಗೇಲಿ ಅವನು ಮುತ್ತುರಾಜ ರಿಯಲ್ ಎಸ್ಟೇಟ್ ಮಾಡಿ ಕಾಸ್ಟ್ ಮಾಡ್ತಾನೆ ಇನ್ನೊಂದು ಹೆಜ್ಜೆ ಮುಂದೆ ಇನ್ನೊಂದು ಹೆಜ್ಜೆ ಇವತ್ತು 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 ನಿಜವಾಗ್ಲು ಇಡೀ ಕರ್ನಾಟಕ ಹೆಮ್ಮೆ ಪಡುವ ದಿನ ದರಡೆ ಮಾಡಿರೋ ಮಾಸ್ಟರ್ ಪ್ಲಾನ್ ಪೊಲೀಸ್ ಕಾನ್ಸ್ಟೇಬಲ್ ಹಣ್ಣಪ್ಪ ನಾಯಕ ಯಾರಾದ್ರೂ ಇದನ್ನ ನಂಬಕ್ಕಾಗತ್ತ ಈಗ ಅವ್ನ ಕೇಳಕ್ ಹೋಗ್ಲಿ ಏನು ಕಸ ಗುಡ್ಸಕ್ಕೆ ಐನೂರು ಕೋಟಿ ಮಿನಿಸ್ಟ್ರಿಗಳು ತಪ್ಪ ನಾನು ಏಳು ಕೋಟಿ ಕಳ್ತನ ಮಾಡಿದ್ರು ಏನ್ ತಪ್ಪು ಅಂತ ಅವನೇ ಬೇಕಾರೆ ಪ್ರಶ್ನೆ ಕೇಳ್ತಾನೆ ಈ ಮಟ್ಟಕ್ಕೆ ನಮ್ಮ ರಾಜಕೀಯ ನಮ್ಮ ಆಡಳಿತ ಕುಸಿದು ಬಿದ್ದಿದೆ ಕ್ಯಾನ್ ಯು ಜಸ್ಟ್ ಬಿಲೀವ್ ಕ್ಯಾನ್ ಯು ಜಸ್ಟ್ ಬಿಲೀವ್ ಏಳು ಕೋಟಿ ಬೆಂಗಳೂರಲ್ಲಿ ಏಳು ಕೋಟಿ ಎಟಿಎಂ ದರೋಡೆ ನಾ ನಾಲ್ಕು ದಸ ಹಿಂದ್ಗಡೆ ನಡೆದಂತ ಎಂ ದರೋಡೆಯಲ್ಲಿ ಮಾಸ್ಟರ್ ಮೈಂಡ್ ಇಸ್ ನನ್ ಅದರ್ ಕರ್ನಾಟಕ ಪೊಲೀಸ್ ಠಾಣೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡುವ ಅಣ್ಣಪ್ಪ ನಾಯಕ ಕಾನ್ಸ್ಟೇಬಲ್ ನಾಯಕ ಕರ್ನಾಟಕ ಪೊಲೀಸ್ ಅವರು ನಿಜವಾಗಲೂ ಹೆಮ್ಮೆ ಪಡುವಂತ ದಿಸ ಇದು ಯಾಕೆ ಅಂತಂದ್ರೆ ಇಷ್ಟು ದಿವಸ ಲಾಡಿ ಬಿಸ್ತಾ ಇದ್ರು ಕದ್ದಿರ ಚಿನ್ನದಲ್ಲಿ ಎಂಟಿಗೆ ಒಡವೆ ಮಾಡಿಸ್ಕೊಡ್ತಾ ಇದ್ರು ಡ್ರಗ್ಸ್ ಮಾಡ್ತಾ ಇದ್ರು ಮುತ್ತುರಾಜ್ ತರ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ರು ಇವಾಗ ಡೈರೆಕ್ಟ್ಲಿ ಎ ಟಿ ಎಂ ರಾಬರಿನೇ ಮಾಡಿ ಅವರ ಕರ್ನಾಟಕ ಪೊಲೀಸ್ ಅವರಿಗೆ ಹೆಮ್ಮೆ ಪಡುವಂತ ದಿನ ಎದೆ ತಟ್ಕೊಂಡ್ ಹೇಳ್ಬೇಕ್ರಿ ಹೆಮ್ಮೆಯ ಕರ್ನಾಟಕ ಪೊಲೀಸ್ ಅಂತ ನಾಚಿಕೆ ಗೇಡಿನ ಪರಿಸ್ಥಿತಿಗೆ ಕರ್ನಾಟಕ ಪೊಲೀಸರು ಬಂದು ನಿಂತಿದ್ದಾರೆ ಅಂತಂದ್ರೆ ವಿ ಕ್ಯಾಂಟ್ ಬಿಲೀವ್ ಇಂತ ವ್ಯಕ್ತಿಗಳು ಇಂತ ದರೋಡೆ ಮನಸ್ಥಿತಿ ಇರುವಂತ ಪೊಲೀಸರು ಇಂಥ ಲಾಡಿ ಬಿಚ್ಚೋ ಅಂತ ಡಿಜೆ ಹಳ್ಳಿ ಸುನೀಲ್ ಅಂತವರು ರಿಯಲ್ ಎಸ್ಟೇಟ್ ಮಾಡಿ ದಂಧೆ ಮಾಡೋ ಅಂತ ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತುರಾಜ್ ಅಂತವರು ಪಬ್ಗಳನ್ನ ಬಾರ್ಗಳನ್ನ ಓಪನ್ ಮಾಡಿ ಕೋರಮಂಗ್ಲ ಇನ್ಸ್ಪೆಕ್ಟ್ರು ಮತ್ತೆ ಗೇಡ್ ಇನ್ಸ್ಪೆಕ್ಟ್ರು ತಿಂಗಳು ತಿಂಗಳು ಒಂದು ಕೋಟಿ ರೂಪಾಯಿ ಕಲೆಕ್ಟ್ ಮಾಡೋ ಅಂತವರು ಮಾಡುವ ತನಿಖೆಯನ್ನ ಯಾವುದೇ ಕ್ರೈಮ್ ಆದ್ರೂ ಇವ್ರು ಮಾಡೋ ತನಿಖೆನ ವಿಧಿ ಇಲ್ಲದೆ ಕೋರ್ಟ್ಗಳು ಒಪ್ಕೊಳ್ಬೇಕಾಗಿದೆ ಆ ಮಟ್ಟಕ್ಕೆ ನಮ್ಮ ವ್ಯವಸ್ಥೆ ಕುಸಿದು ಬಿದ್ದಿದೆ ಏನೋ ಕಂಗ್ರಾಚ್ಯುಲೇಷನ್ ಕರ್ನಾಟಕ ಕರ್ನಾಟಕ ಪೊಲೀಸರು ಕದ್ದಿರೋದ ಚಿನ್ನನ ಎಂಟಿ ಒಡೆ ಮಾಡಿಸ್ಕೊಡೋದಲ್ದಿರ ಡ್ರಗ್ಸ್ ಮಾರೋದಲ್ದಿರ ಕೊಡಗೇಲಿ ಇನ್ಸ್ಪೆಕ್ಟರ್ ಮುತ್ತೂರ್ ರಾಜ್ ತರ ಏನೋ ರಿಯಲ್ ಎಸ್ಟೇಟ್ ಮಾಡೋದಲ್ದಿರ ಆಮೇಲೆ ಜಗದಾಂಬ ದೇವನಹಳ್ಳಿ ಪಿ ಎಸ್ ಜಗದಾಂಬ ಪೋಸ್ ಒಂದು ಲಕ್ಷ ರೂಪಾಯಿ ಲಂಚ ಓಕೆ ಇಷ್ಟೆಲ್ಲ ಆಯ್ತು ಪಬ್ಬು ಬಾರ್ಗಳಲ್ಲಿ ಓಪನ್ ಮಾಡಿ ಆಯ್ತು ಲಾಡಿ ಬಿಚ್ಚಿದ್ದು ಆಯ್ತು ಡ್ರಗ್ಸ್ ಮಾರಿದ್ದಾಯ್ತು ಎಲ್ಲ ಆಯ್ತು ಇವಾಗ ಎ ಟಿ ಎಂ ರಾಬ್ರಿ ಕೂಡ ಇವತ್ತು ಪೊಲೀಸ್ ಹೆಮ್ಮೆ ಪಡುವಂತ ದಿನ ಎಸ್ ಎಸ್ ಕಂಗ್ರಾಚುಲೇಷನ್ ಕರ್ನಾಟಕ ಪೊಲೀಸ್ ನೀವೆಲ್ಲ ಹೆಮ್ಮೆ ಪಡಲೇಬೇಕು ಯಾಕೆ ಅಂತಂದ್ರೆ ಕರ್ನಾಟಕ ಪೊಲೀಸು ಪೊಲೀಸಲ್ಲಿ ಕೆಲಸ ಮಾಡ್ತಾ ಇರುವಂಥ ಉತ್ತ ದಕ್ಷಿಣ ಉತ್ತರ ದಕ್ಷಿಣ ಸಾರಿ ದಕ್ಷಿಣ ವಲಯದ ಪೊಲೀಸ್ ಕಾನ್ಸ್ಟೇಬಲ್ ಆದಂತ ಅಣ್ಣಪ್ಪ ನಾಯಕರೇ ಮಾಸ್ಟರ್ ಮೈಂಡ್ ನನಗೆ ಕೆಂಬರ್ತಾ ಇದೆ ಹೇಳಕ್ ಆಗ್ತಾ ಇಲ್ಲ ಪೊಲೀಸ್ ಕರ್ನಾಟಕ ಪೊಲೀಸ್ ಎಲ್ಲವೂ ಸಾಧ್ಯ ಅವ್ರು ಮಾಡಿದಿರ ಕೆಲಸನೇ ಇಲ್ಲ ರಾಬರಿ ಮಾಡ್ತಾರೆ ಎ ಟಿ ಎಂಗಳನ್ನ ಕದ್ದಿರೋ ಚಿನ್ನ ಹೆಂಡತಿಗೆ ಒಡವೆ ಮಾಡಿಸ್ಕೊಡ್ತಾರೆ ಲಾಡಿ ಬಿಸ್ತಾರೆ ಯಾರಾದ್ರೆ ಹೆಣ್ಮಕ್ಳು ಸಿಕ್ಕರೆ ಸುನೀಲ್ ಅಂತರ ಡ್ರಗ್ಸ್ ಮಾರ್ತಾರೆ ರಿಯಲ್ ಎಸ್ಟೇಟ್ ಮಾಡ್ತಾರೆ ಅಪ್ಪ ಅಪ್ಪ ನೀವು ನಿಮ್ಮ ಕೆಲಸ ಕೇಳಕ್ಕೆ ಆಗ್ತಾ ಇಲ್ಲ ರೀ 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 ಪೊಲೀಸ್ರೆ ನೀವು ಮಾಡೋ ಅಂತ ದರೋಡೆ ನೀವ್ ಮಾಡೋ ನೀವು ಮಾರಾಟ ಮಾಡೋ ಅಂತ ಡ್ರಗ್ಸು ನೀವು ಕದ್ದಿರೋ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಡೋದು ಅಯ್ಯೋ ನೋಡಕ್ ಇಲ್ಲ ರೀ ನೋಡಕ್ ಆಗ್ತಾ ಇಲ್ಲ ಕ್ಯಾನ್ ಯು ಜಸ್ಟ್ ಬಿಲೀವ್ ಅಲ್ರಿ ಪೊಲೀಸರ ವೇಷದಲ್ಲಿ ಕಳ್ಳರಿದ್ದಾರೆ ದರೋಡೆ ಕೋರಿದ್ದಾರೆ ಉಮೇಶ್ ರೆಡ್ಡಿನ ಉಮೇಶ್ ರೆಡ್ಡಿ ಅಂತಾರೆ ಇವನು ಸುನೀಲ್ ನೇನನ್ಬೇಕು ಇನ್ಸ್ಪೆಕ್ಟರ್ ಸುನೀಲ್ ನೇನನ್ಬೇಕು ಲಾಡಿ ಬಿಚ್ಚೋ ಸುನೀಲ್ ನೇನನ್ಬೇಕು ಅವ್ನು ಬಿಟ್ಟಾಗಿ ಅವನೊಬ್ಬನೇ ಉದಾಹರಣೆ ಅಲ್ಲ ಪೊಲೀಸ್ ಪೊಲೀಸಲ್ಲಿ ರಾಜಣ್ಣ ಅಂತ ಇದ್ದ ಯಾರೋ ಹೆಣ್ಮಗಳ ಕಂಪ್ಲೇಂಟ್ ಕೊಡಕೋರೆ ಮಂಚಕ್ ಕರೆದಿದ್ದ ಮಂಚಕ್ ಬಾ ಮಂಚಿಕ್ ಬಾ ಮಂಚಕ್ ಬಾ ಏನ್ ಹೇಳ್ಬೇಕು ಏನ್ ಹೇಳ್ಬೇಕು ನನಗಂತೂ ಗೊತ್ತಿಲ್ಲ ಗುರು ನಾ ನೀ ಓಟ್ ಆಗಿರೋ ಹೋಮ್ ಮಿನಿಸ್ಟ್ರು ಈ ಕಾಂಗ್ರೆಸ್ ಸರ್ಕಾರ ಈ ಪೊಲೀಸರು ಇವ್ರ ದರೋಡೆ ಇವರು ಲಾಡಿ ಬಿಚ್ಚೋದು ಇವ್ರು ಡ್ರಗ್ಸ್ ಮಾರೋದು ಏನೇನ್ಗುರು ಅಪ್ಪ ನಮ್ಗಂತೂ ಇವ್ರ ಸಾಧನೆ ಬಗ್ಗೆ ಅಯ್ಯೋ ರೀ ಪರಮೇಶ್ವರ್ ಅವ್ರೆ ಇನ್ಮೇಲೆ ನವೆಂಬರ್ ನಲ್ಲಿ ಕರ್ನಾಟಕ ರಾಜ್ಯೋತ್ಸವಕ್ಕೆ ದರೋಡೆ ಕೋರ ಪೊಲೀಸರಿಗೆ ಪ್ರಶಸ್ತಿನ ಕೊಡ್ರಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ರಿ ಇವರಿಗೆಲ್ಲ ನಿಜವಾಗ್ಲು ಕೊರಡೆ ಕೊಡ್ಬೇಕಾಗಿದೆ ಕ್ಯಾನ್ ಯು ಜಸ್ಟ್ ಬಿಲೀವ್ ದ ದ ಸ್ಕೌಂಡ್ರಲ್ ದ ಈಡಿಯಟ್ ಯಾರು ರಾಬರಿ ಮಾಡಿದ್ನೋ ಅವನು ಅವನು ಅಣ್ಣಪ್ಪ ನಾಯಕ ಅಂತ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ರಾಬರಿ ಮಾಡಿರೋದು ಅವನು ಕೇಳಕ್ ಹೋಗ್ಲಿ ಖಂಡಿತ ಹೇಳ್ತಾನೆ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಅವರು ಕಸ ಗುಡ್ಸಕ್ಕೆ ಕಸ ಗುಡ್ಸಕ್ಕೆ ಆರ್ನೂರ ಹದಿನೆಂಟು ಕೋಟಿ ರೂಪಾಯಿನ ತಿಂದು ಹಾಕಿದ್ರೆ ನಾವು ರೋ ರಾಬರಿ ತಿಂತೀವಿ ಅಂತ ಅವರು ಹೇಳ್ತಾರೆ ಅದೇ ಹೇಳದಲ್ಲ ದಣಿ ನೆಟ್ಟಿಗಿದ್ರೆ ಕೆಳಗಡೆ ಕೆಲಸ ಮಾಡೋನು ನೆಟ್ಟಿಗಿರ್ತಾನೆ ತಣಿನೇ ನಟಗಿಲ್ಲ ಅಂತಂದ್ರೆ ರಾಜಕಾರಣಿಗಳು ಸಿಎಂಗಳು ಡೆಪ್ಯೂಟಿ ಸಿಎಂಗಳು ಓಪನ್ ಆಗಿ ಭ್ರಷ್ಟಾಚಾರ ಮಾಡಿದ್ರೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಏಳು ಕೋಟಿ ರೂಪಾಯಿ ದೇಪಿಎಂ ಅಲ್ಲಿ ಅವನೇ ಅಂತೆ ಮಾಸ್ಟರ್ ಮೈಂಡು ಈ ಇಡೀ ಹುಡುಗರಿಗೆ ಟ್ರೈನಿಂಗ್ ಕೊಟ್ಟು ಈ ಇಡೀ ಪ್ರಕರಣಕ್ಕೆ ಬಹು ಮುಖ್ಯವಾದಂತ ವ್ಯಕ್ತಿ ನಮಸ್ಕಾರ ಬೆಂಗಳೂರು ಪೊಲೀಸ್ ಸೀಮಂತ್ ಕುಮಾರ್ ಅವರಿಗೆ ನಮಸ್ಕಾರ ಸೊಲ್ಯೂಟ್ ಹೊಡಿದಿವಿ ಸಲೀಮ್ ಅವ್ರ ಪಾಪ ಅವ್ರ ಏನ್ ಮಾಡ್ತಾರೆ ಡಿ ಜಿ ಪಿ ಸಲೀಮ್ ಅವರು ನಿಜವಾಗ್ಲೂ ಒಳ್ಳೆ ವ್ಯಕ್ತಿ ಈಸ್ ಎ ವೆರಿ ವೆರಿ ಡೆಡಿಕೇಟೆಡ್ ಆಫೀಸರ್ ನಾನು ಕರ್ನಾಟಕದ ಡಿಜಿಪಿ ಐಜಿಪಿ ಅವ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗಲ್ಲ ಈಸ್ ಅ ವೆರಿ ವೆರಿ ಟ್ಯಾಲೆಂಟೆಡ್ ಡೆಡಿಕೇಟೆಡ್ ಪರ್ಸನ್ ಬಟ್ ಇವ್ರುಗಳು ಅಲ್ಲ ಲೆಕ್ಕ ಲೆಕ್ಕಿ ಸಾಲು ಸಾಲು ಒಂದೂವರೆ ತಿಂಗಳಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಏನಾದ್ರೂ ಎರಡು ಮೂರು ಕೇಸ್ ಹಾಕೊಂಡ್ರೆ ಆ ಮಂಗ್ಳೂರು ಎಸ್ ಪಿ ಹೇಳ್ತಾನೆ ರೌಡಿ ಶೀಟ್ ಓಪನ್ ಮಾಡ್ತೀವಿ ಗುಂಡಾ ಆಗ್ತೀನಿ ಅಂತ ಹೋರಾಟ ಮಾಡುವಂತ ಮಹೇಶ್ ತಿಮ್ರೋಡಿಗೆ ಗಡಿಪಾರ್ ಮಾಡ್ತಾರೆ ಇವನು ದರೋಡೆ ಮಾಡುವಂತ ಪೊಲೀಸ್ ಅವರು ಇದಾರೆ ಇವ್ರನ್ನ ಯಾವ ಯಾವ ಗಡಿಪಾರ್ ಮಾಡ್ತೀರಾ ಯಾವ ಗಡಿ ಪಾರ ಮಾಡ್ತೀರಾ ಮೌನವಾದಂತ ಹೋಮ್ ಮಿನಿಸ್ಟ್ರಿಗೆ ಮೈಕಿಡಿ ಸರ್ ನಿಮ್ಮ ಎ ಟಿ ಎಂ ಅಲ್ಲಿ ದುಡ್ಡನ್ನ ಕಟ್ಟೋನು ಬೋಲೀಸ್ ಕಾನ್ಸ್ಟ ಹೌದಾ ನನಗಿದು ಹೊಸ ವಿಚಾರ ರೀ ನನಗೆ ಗೊತ್ತೇ ಇಲ್ಲ ಅಂತಾರೆ ನಮಗೆಲ್ಲ ಗೊತ್ತಾಗಿರುತ್ತೆ ಹೋಮ್ ಮಿನಿಸ್ಟ್ರಿಗೆ ಗೊತ್ತೇ ಇರಲ್ಲ ಅಂತ ಅಂತ ನಿದ್ದೇವ ಹೋಮ್ ಮಿನಿಸ್ಟ್ರು ನಮ್ಮ ಕರ್ನಾಟಕದ ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅಂತ ಹೇಳಲಿಕ್ಕೆ ನನಗೆ ಎಮ್ಮೆ ಇದೆ ನನಗೆ ಎಮ್ಮೆ ಇದೆ ಈಗ ಬೇಕಾದ್ರೆ ಯಾರಾದರೂ ಮೈಕ್ ಇವರೋ ಯಾರೋ ಮಾಧ್ಯಮದವರು ಹೋಗಿ ಪರಮೇಶ್ವರ್ಗೆ ಸರ್ ಇದು ಎ ಟಿ ಎಂ ರಾಬರಿ ಎ ಟಿ ಎಂ ರಾಬರಿ ಮಾಡಿದ್ರಲ್ಲ ಸರ್ ಪರಮೇಶ್ವರ್ ಸರ್ ಅದು ಒಬ್ಬ ದಕ್ಷಿಣ ವಲಯದ ಗೋವಿಂದರಾಜ ಪೊಲೀಸ್ ಠಾಣೆಯ ಅಣ್ಣಪ್ಪ ನಾಯ್ಕ ಅಂತ ಹೌದಾ ನನಗಿದು ತಿಳಿಯದ ವಿಚಾರ ನಾನು ತಿಳ್ಕೊಂಡು ಮಾತಾಡ್ತೀನಿ ದಿಸ್ ಇಸ್ ವಾಟ್ ದಟ್ ಏನೋ ಅವ್ರ ಹೋಮ್ ಮಿನಿಸ್ಟರ್ ಅವ್ರಿಗೆ ಇಡೀ ಪ್ರಪಂಚ ಗೊತ್ತಾದ ಮೇಲೆ ಕೂಡ ಅವ್ರಿಗೆ ವಿಚಾರನೆ ಗೊತ್ತಾಗಿರಲ್ಲ ಅಂತ ಹೋಮ್ ಮಿನಿಸ್ಟರ್ ಆ ಜಾಗದಲ್ಲಿ ಕುತ್ಕೊಂಡು ಈ ರೀತಿ ಮಾಡ್ತಾ ಇರೋದು ನಿಜವಾಗ್ಲು ನಿಜವಾಗ್ಲು ರೈಟ್ ಯೂನಿಫಾರ್ಮ್ ಅಲ್ಲಿರೋ ದರೋಡೆ ಕೊರೋ ನೀವು ಅಲ್ಲೋ ಲೇ ಕರ್ನಾಟಕ ಪೊಲೀಸ್ ಅಂತ ಹೆಮ್ಮೆ ಅಂತ ಹೇಳ್ಕೊಂತೀರಲ್ಲ ದಕ್ಷಿಣ ವಲಯ ಅವನ ಅಣ್ಣಪ್ಪ ನಾಯಕ ಏಳು ಕೋಟಿ ರೂಪಾಯಿ ದೇಪವ್ನೆ ನಿಮ್ಮನ್ನ ನಿಜವಾಗ್ಲೂ ಹೇಳ್ತೀನಿ ನನ್ನಂತೊಂದು ಸಿ ಎಂ ಆದ್ರೆ ಡೇ ಐ ಬಿಕಮ್ ಸಿ ಎಂ ಐ ವಿಲ್ ಅಮೆಂಡ್ ದ ಲಾ ವಿಲ್ ಅಮೆಂಡ್ ಅ ಕ್ರಿಮಿನಲ್ ಲಾಸ್ ವಿ ವಿಲ್ ಯು ಇನ್ ದ ಪಬ್ಲಿಕ್ ನಿಮ್ಮಗಳನ್ನ ಬೀದಿನಲ್ಲಿ ಓಪನ್ ಆಗಿ ನೇಣಾಕ್ರೆ ಸಮಾಜ ಬದಲಾವಣೆ ಆಗೋದು ಯೂನಿಫಾರ್ಮ್ ಹಾಕೊಂಡು ದರೋಡೆ ಮಾಡೋದು ಡ್ರಗ್ಸ್ ಮಾರೋದು ನಿಮ್ಗೆ ಹೋಗಿದ್ದೆ ಬೆಂಕಿ ಹಾಕ ನೀವೆಲ್ಲ ಪೊಲೀಸ್ ಏನ್ರು ಇಡೀ ಡಿಪಾರ್ಟ್ಮೆಂಟ್ ಗಬ್ಬೆದ್ದೋಗಿದೆ ನಿಮ್ಮನ್ನ ಬೈಕೊಂಡು ಏನು ಪ್ರಯೋಜನ ಇಲ್ಲ ಅಪಾಯಿಂಟ್ಮೆಂಟ್ ಗೆ ದುಡ್ಡು ಟ್ರಾನ್ಸ್ಫರ್ ಗೆ ದುಡ್ಡು ಪೋಸ್ಟಿಂಗ್ಗೆ ಗೆ ದುಡ್ಡು ಓಟ್ ಹಾಕಕ್ಕೆ ನಮ್ಮ ನಾಗರಿಕರು ದುಡ್ಡು ಇಸ್ಕೊಂತಾರೆ ಇನ್ನು ವ್ಯವಸ್ಥೆ ಎಲ್ಲಿ ಬದಲಾವಣೆ ಆಗುತ್ತೆ ಇಂತ ಪೊಲೀಸವರು ಇಂಥ ಪೊಲೀಸರು ಧರ್ಮಸ್ಥಳದ ಎಸ್ ಐ ಟಿ ಮಾಡಿಕೊಂಡು ಮಾಡಿರೋ ತನಿಖೆನ ನೀವೆಲ್ಲ ಒಪ್ಕೊಳ್ತೀರಾ ಕ್ಯಾನ್ ಯು ಬಿಲೀವ್ ದ ಧರ್ಮಸ್ಥಳ ಎಸ್ ಐ ಟಿ ಅವರು ಕೊಲೆಗಾರ ಯಾರಪ್ಪ ಅಂತ ಹುಡುಕಿ ಅಂತ ಕಳ್ಸಿದ್ರೆ ಕೊಲೆಗಾರನ ಹುಡುಕಿಲ್ಲ ಕೊಲೆಗಾರನ ಅರೆಸ್ಟು ಮಾಡಿಲ್ಲ ಧರ್ಮಸ್ಥಳದ ಎಸ್ ಐ ಟಿ ಅವರು ಕೊಲೆಗಾರನ್ನ ಹುಡುಕಿಲ್ಲ ಕೊಲೆಗಾರರಿಗೆ ನೋಟಿಸ್ ಕೊಟ್ಟಿಲ್ಲ ಕೊಲೆಗಾರ ಮಾಡಿರೋ ಕೃತಿಗಳ ಬಗ್ಗೆ ಎಲ್ಲೂ ಹೇಳ್ತಾ ಇಲ್ಲ ಬದಲಿಗೆ ಯಾರು ಕಂಪ್ಲೇಂಟ್ ಕೊಟ್ಟವರೋ ಅವರನ್ನ ಭೀಮನ್ ಎತ್ತಾಕಂಡು ಹೋಗಿ ಭೀಮನ್ ಕೈಯಲ್ಲಿ ಕಂಪ್ಲೇಂಟ್ ಕೊಡಿಸಿ ಇವರು ಷಡ್ಯಂತ್ರ ಅಂದ್ರೆ ಅಲ್ಲಿ ಯಾವುದು ಕೊಲೆನೇ ನಡೆದಿಲ್ಲ ಅಲ್ಲಿ ಯಾರು ಕೊಡದೆ ಕೊಲೆನೇ ನಡೆದಿಲ್ಲ ಇಲ್ಲಿ ಧರ್ಮಸ್ಥಳದಲ್ಲಿ ಕೊಲೆನೇ ನಡೆದಿಲ್ಲ ಬಟ ಆದ್ರೆ ಹೈಕೋರ್ಟ್ ಅಫಿಡೇವಿಟ್ ಹಾಕೋರೇ ಅಹಿತಕರವಾದ ಘಟನೆಗಳು ಕೊಲೆಗಳು ಸೀಕ್ರೆಟ್ ಆಗಿ ನಡೆದಿರುವಂತ ಅಫಿಡೇವಿಟ್ ಹಾಕೋರ ಇವತ್ತು ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಾರಂತೆ ಈ ರೀತಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಏಳು ಕೋಟಿ ದರೋಡೆ ಮಾಡ್ತಾನೆ ಮಾಸ್ಟರ್ ಮೈಂಡ್ ಮಾಡ್ತಾನೆ ಇನ್ನೊಬ್ಬ ಚಾಮರಾಜಪೇಟೆ ಮಂಜ ಡ್ರಗ್ಸ್ ಮಾಡ್ತಾನೆ ಇನ್ನೊಬ್ಬ ಚಿನ್ನನ್ ಮಾಡ್ತಾನೆ ಇನ್ನೊಬ್ಬ ರಿಯಲ್ ಎಸ್ಟೇಟ್ ಮಾಡ್ತಾನೆ ಇನ್ನೊಬ್ಬ ಲಾಡಿ ಬಿಸ್ತಾನೆ ಇನ್ನೊಬ್ಬ ಪಬ್ಗಳು ಬಾರ್ಗಳು ಓಪನ್ ಮಾಡಿಕೊಂಡು ಕೋಟಿ ಕೋಟಿ ಕಲೆಕ್ಟ್ ಮಾಡ್ತಾನೆ ಇಂಥ ಡಿಪಾರ್ಟ್ಮೆಂಟ್ ಮಾಡಿರೋ ತನಿಖೆನ ನಾವು ಒಪ್ಕೊಂಬೇಕಲ್ಲ ಒಪ್ಕೊಂಡಲ್ಲ ಇದನ್ನ ಇದನ್ನ ವಿಲ್ ಚಾಲೆಂಜ್ ದಿಸ್ ಈ ಎಸ್ ಐ ಟಿ ಮಾಡಿರೋ ಗನಂಧಾರಿ ಕೆಲಸ ಈ ಎಸ್ ಐ ಟಿ ಮಾಡಿರೋ ನ್ಯೂನತೆಗಳು ಈ ಎಸ್ ಐ ಟಿ ಮಾಡಿರುವಂತ ಷಡ್ಯಂತ್ರ ಈ ಎಸ್ ಐ ಟಿ ಅವರು ಯಾರ್ಯಾರ ಸಂಪರ್ಕದಲ್ಲಿ ಇದ್ರು ಕಳೆದ ಮೂರುವರೆ ತಿಂಗಳಲ್ಲಿ ಯಾರ್ಯಾರ ಯಾರು ಯಾರು ಫೋನ್ ಮಾಡಿದರೆ ಯಾರ್ಯಾರ ಸಂಪರ್ಕದಲ್ಲಿದ್ದಾರೆ ಯಾರ್ಯಾರಿಗೆ ವಾಟ್ಸಪ್ ಕಾಲ್ ಆಗಿದೆ ಯಾರ್ಯಾರಿಗೆ ಮಾಹಿತಿ ಕೊಟ್ಟಿದ್ದಾರೆ ಯಾರ್ಯಾರ ಇನ್ಫ್ಲುಯೆನ್ಸ್ ಆಗಿದೆ ಯಾರಿಗಾದರೂ ಎಸ್ ಐಟಿಲ್ ಇರೋರಿಗೆ ದುಡ್ಡು ಇನ್ಫ್ಲುಯೆನ್ಸ್ ಆಗಿದ್ಯಾ ಯಾರ್ಗಾರ ಪೇಮೆಂಟ್ ಆಗಿದ್ಯಾ ಯಾರಿಗಾದ್ರು ಈ ಕಳೆದ ಮೂರುವರೆ ತಿಂಗಳಲ್ಲಿ ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡಿದರ ನಾವು ಹುಡುಕ್ತಾ ವಿ ವಿಲ್ ಕಮ್ ದ ಫ್ಯಾಕ್ಟ್ಸ್ ನಮ್ಮ ಆ ಜಯಂತು ಆ ಏನಾರು ಸೌಜನ್ಯ ಅವ್ರ ಮಾವ ಐದು ಜನರ ಮೇಲೆ ಚಾರ್ಜ್ ಶೀಟ್ ಅಂತೆ ನೋಡ್ರಿ ಹೆಂಗಿದೆ ಕತೆ ಯಾರು ಕಂಪ್ಲೇಂಟ್ ಕೊಡಕ್ ಹೋದ್ರೋ ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಸುಳ್ಳು ಎಫ್ ಐ ಆರ್ ಹಾಕಿ ಚಾರ್ಜ್ ಶೀಟ್ ಮಾಡಕ್ಕೋಸ್ಕರನಾ ಎಸ್ ಐ ಟಿ ರಚನೆ ಮಾಡಿದ್ದು ಅಂದ್ರೆ ನೀವೆಲ್ಲ ಸತ್ಯರೀಶ್ಚನ್ ತುಂಡು ಇಪ್ಪತ್ತು ಜನ ಎಸ್ ಐ ಟಿಲ್ ಕುತ್ಕೊಂಡ್ರವರು ಸತ್ಯ ಅಂದ್ ತುಂಡು ಹಂಗಾರೆ ಸೂರ್ಯನಗರದವನು ಎಂಟ್ರಿಗೆ ಒಡವೆ ಮಾಡಿಸ್ಕೊಟ್ನಲ್ಲ ಅವನು ಸತ್ಯಾರ ತುಂಡೇನ ಡಿಸೆಹಳ್ಳಿ ಅವನು ಲಾಡಿ ಬಿಚ್ಚಿ ಆ ಹೆಣ್ಣು ಮಗಳ ಜೊತೆ ಅಸಭ್ಯವಾಗಿ ನಡ್ಕಂಡ್ನಲ್ಲ ಅವನು ಸತ್ಯರ್ಶನ್ ತುಂಡಾ ನಿನ್ನೆ ಎಂ ರಾಬರಿನಲ್ಲಿ ನಲ್ಲಿ ಗೋವಿಂದ ರಾಜ್ಪುರ ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ ಮಾಸ್ಟರ್ ಮೈಂಡ್ ಆ ಏಳು ಕೋಟಿ ರೂಪಾಯಿ ದೀಪಕ್ಕೆ ಅವನೇ ಕಾರಣ ಅರೆಸ್ಟ್ ಆಗಿದ್ದಾನೆ ಹಂಗಾರೆ ಅವನು ಸತ್ಯರ್ಶನ್ ತುಂಡ ಕೊಡಿಗೇಳಿ ಮುತ್ತುರಾಜು ರಿಯಲ್ ಎಸ್ಟೇಟ್ ಮಾಡಿ ಆರೋಪಗಳನ್ನ ಮಾಧ್ಯಮದಲ್ಲಿ ಬಂತು ಸತ್ಯರ್ಷನ್ ತುಂಡ ಯಾವ ದಯಾನಂದ್ ಒಂದು ಆರ್ ಸಿ ಬಿ ಮ್ಯಾಕ್ಸ್ ನ ಮೇಂಟೈನ್ ಮಾಡಕ್ಕೆ ಯೋಗ್ಯತೆ ಇಲ್ಲದಂತ ಒಬ್ಬ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ದಯಾನಂದ್ ಸತ್ಯ ರಿಷನ್ ತುಂಡ ಕ್ವಶನ್ ಯಾವ ಇಂಟಿಗ್ರಿಟಿ ಇದೆ ಯಾವ ನಿಯತ್ತಿದೆ ಇದೆ ಯಾವ ಎಸ್ ಐ ಟಿ ಏನ್ ಮಾಡಬೇಕಾಗಿತ್ತು ಯಾರನ್ನ ಅರೆಸ್ಟ್ ಮಾಡಬೇಕಾಗಿತ್ತು ಯಾರು ನೋಟಿಸ್ ಕೊಡ್ಬೇಕಾಗಿತ್ತು ಯಾರ ತನಿಖೆ ಮಾಡಬೇಕಾಗಿತ್ತು ಅಲ್ಲಿ ಎಣ ಹೆಂಗ್ ಬಿತ್ತು ಸೂಸೈಡ್ ಯಾರು ಮಾಡ್ಕೊಂಡ್ರು ಸತ್ತದ ಯಾರು ಕೊಲೆ ಮಾಡಿದ್ದ ಅಲ್ಲಿ ನಡೀತಾ ಇರುವ ಘಟನೆಗಳ ಬಗ್ಗೆ ತನಿಖೆ ಮಾಡ್ರಿ ಅಂತ ಎಸ್ ಐ ಟಿನ ಬಿಟ್ರೆ ಯಾರು ಕಂಪ್ಲೇಂಟ್ ಕೊಟ್ಟಾರೋ ಅವ್ರ ಮೇಲೆ ಎಫ್ಐಆರ್ ಹಾಕಿ ಚಾರ್ಜ್ ಶೀಟ್ ಮಾಡೋದನ್ನ ಸಂಭ್ರಮಾಚರಣೆ ಮಾಡ್ತಾ ಇದೆ ಅಂತಂದ್ರೆ ವಿ ನೀಡ್ ಟು ಆಸ್ಕ್ ಈಸ್ ದ ಪವರ್ ಇನ್ ದ ಹ್ಯಾಂಡ್ ಆಫ್ ದ ಕ್ರಿಮಿನಲ್ಸ್ ಕ್ರಿಮಿನಲ್ಸ್ ಕೈಲಿ ನಾನು ಯಾರೋ ಮಾಧ್ಯಮದವರು ಹಾಕಿದ್ರು ಬೋರ್ಡೇ ಗ್ಯಾಂಗ್ಗೆ ಏನೋ ಚಾರ್ಜ್ ಶೀಟ್ ಆಗಿ ಫಿಕ್ಸ್ ಅಂತ ಅಲ್ರೋ ನಾನು ನನ್ನ ನನಗೆ ಗಿರೀಶ್ ಮಠಣ್ಣವ್ರ ಬಗ್ಗೆ ಒಂದು ಡಿಫ್ರೆಂಟ್ ಒಪಿನಿಯನ್ ಇರ್ಬೋದು ಬಟ್ ಆದರೆ ಈ ಕೇಸಲ್ಲಿ ನ್ಯಾಯ ಆಗಲೇಬೇಕು ಸಿಗಲೇಬೇಕು ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ ನಂದೋ ಗಿರಿಯ ನಂದೋ ಗಿರೀಶ್ ಮಟ್ಟಣ ಏನೇ ವಿಚಾರ ಇರಲಿ ಬಟ್ ದ ಜಸ್ಟಿಸ್ ಶುಡ್ ಆಪನ್ ಇನ್ ದಿಸ್ ಕೇಸ್ ಈ ಧರ್ಮಸ್ಥಳ ಕೇಸಲ್ಲಿ ಎಸ್ ಐ ಟಿ ಅವರು ಆಲ್ರೆಡಿ ದಿಕ್ ತಪ್ಪಿದ್ದಾರೆ ಡಿವಿಯೇಟ್ ಆಗಿದ್ದಾರೆ ಮ್ಯಾನುಪುಲೇಟ್ ಮಾಡಿದ್ದಾರೆ ದೇ ಹವ್ ಡೆಸ್ಟ್ರಾಯ್ಡ್ ಎವಿಡೆನ್ಸ್ ದೇ ಹವ್ ದೇ ಹಾವ್ ಥ್ರಟನ್ ದ ಕಂಪ್ಲೈನೆಂಟ್ ಇದೆಲ್ಲ ಚಾರ್ಜಸ್ ಇಟ್ಕೊಂಡು ಏನೇನು ವ್ಯವಹಾರ ಆಗಿದೆ ಐ ಟಿ ಅವ್ರು ಯಾರ್ಯಾರು ಫೋನ್ ಮಾಡ್ತಾ ಇದ್ರು ಯಾರ್ಯಾರು ಸಂಪರ್ಕದಲ್ಲಿದ್ರು ಯಾರ್ಯಾರಿಗೆ ಇವ್ರು ಮಾಹಿತಿ ಕೊಟ್ಟಿದ್ದಾರೆ ಏನಾಗಿದ್ರೆ ಇನ್ವೆಸ್ಟಿಗೇಟಿಂಗ್ ಡೆಫಿನೆಟ್ಲಿ ನಿಮ್ಮ ರಿಪೋರ್ಟ್ ಎಲ್ಲೂ ನಿಲ್ಲಲ್ಲ ಯಾಕೆ ಅಂತಂದ್ರೆ ಯಾವ ಸೌಜನ್ಯ ಕೇಸಲ್ಲಿ ನೀವು ಯಾರೋ ಯಾರೋ ತಲೆ ಯಾರೋ ತಲೆ ಅದ್ರಲ್ಲಿ ಫಿಕ್ಸ್ ಮಾಡಿ ಎಂಟೈರ್ ಡಿವಿಯೇಷನ್ ಹಿಂಗ ಮಾಡಿದ್ರು ಈ ಎಸ್ ಐ ಟಿ ಹಂಗೆ ಮಾಡಕ್ಕೆ ನಾವು ಬಿಡೋಲ್ಲ ಐ ವಿಲ್ ಟಾಕ್ ಟು ಇವನ್ ಅಡ್ವೊಕೇಟ್ ಬಾಲನ್ ಬಾಲನ್ ಅವ್ರ ಹತ್ರ ನಾನು ಮಾತಾಡ್ತೀನಿ ಎಸ್ ಐ ಟಿ ರಚನೆ ಮಾಡಿರೋದು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಜೈಲ್ಗೆ ಹಾಕಿ ಇನ್ನೋರ್ನೆಲ್ಲ ಫಿಕ್ಸ್ ಮಾಡೋಕ್ಕಲ್ಲಮ್ಮ ಅಲ್ಲಮ್ಮ ಯಾರಲ್ಲಿ ಅಪರಾಧ ಮಾಡಿದ್ರು ಅವ್ರನ್ನ ತನಿಖೆ ಮಾಡಕ ಓಕೆ ಆ ರೀತಿ ನಿಮ್ಮನ್ನ ಆರೋಪ ಮಾಡ್ಬೇಕಾರೆ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಇರ್ಬೇಕಾರೆ ಒಬ್ಬ ಐ ಪಿ ಎಸ್ ಆಫೀಸರ್ ಭಾಷಣ ಮಾಡಕ್ಕೆ ಪರದೇಶಕ್ಕೆ ಹೋಗ್ತಾನೆ ಇವನ್ ಅದು ಕೂಡ ತಪ್ಪೆ ಒಬ್ಬ ಒಬ್ಬ ಅಲ್ಲಿರುವಂತ ಅಧಿಕಾರಿಗಳು ಕಂಪ್ಲೇಂಟ್ ಕೊಡೋರ್ಗೆ ಸಾಕ್ಷಿ ಹೇಳೋರ್ಗೆ ಥ್ರೆಟ್ನಿಂಗ್ ಮಾಡ್ತಾರೆ ಅದು ಕೂಡ ತಪ್ಪೆ ಒಬ್ಬ ಒಬ್ಬ ಡೆಪ್ಯುಟಿ ಸಿ ಎಮ್ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಇರ್ಬೇಕಾರೆ ಎಸ್ ಐ ಟಿ ತನಿಖೆ ಖಾಲಿ ಡಬ್ಬ ಅಂತ ಹೇಳ್ತಾರೆ ಅದು ಕೂಡ ಅಪರಾಧ ಈಸ್ ಟ್ರೈನ್ ಟು ಇನ್ಫ್ಲು ಎ ಡೆಪ್ಯೂಟಿ ಸಿಎಂ ಯಾವ ರೀತಿ ಯಾವ ರೀತಿ ಒಂದು ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಇರಬೇಕಾದ್ರೆ ಬಾಯಿ ಮುಚ್ಚಿಕೊಂಡು ತೆಪ್ಪಗಿರ್ಬೇಕು ಅನ್ನೋದು ಗೊತ್ತಿಲ್ಲದೆ ಒಬ್ಬ ದಿನೇಶ್ ಗುಂಡೂರಾವ್ ಕೇರಳ ಇನ್ಫ್ಲುಯೆನ್ಸ್ ಇದೆ ಅಂತ ಹೇಳ್ತಾನೆ ಮತ್ತೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇವರೇ ರಚನೆ ಮಾಡೋ ಎಸ್ ಐ ಟಿ ಈ ಥರ ಇನ್ಫ್ಲುಯೆನ್ಸ್ ಮಾಡ್ತಾ ಇದಾರಲ್ಲ ಇವ್ರ ಪಾತ್ರ ಏನಿದೆ ಡಿ ಕೆ ಶಿವಕುಮಾರ್ ಪಾತ್ರ ಏನಿದೆ ಧರ್ಮಸ್ಥಳ ಕೇಸು ಹಳ್ಳ ಹಿಡಿಯೋದ್ರಲ್ಲಿ ದಿನೇಶ್ ಗುಂಡೂರಾವ್ ಪಾತ್ರ ಏನಿದೆ ಧರ್ಮಸ್ಥಳ ಕೇಸ್ ಹಳ್ಳ ಹಿಡಿಯೋದ್ರಲ್ಲಿ ಈ ರಾಜ್ಯದ ಈ ರಾಜ್ಯದ ಹೋಮ್ ಮಿನಿಸ್ಟರ್ ಪಾತ್ರ ಏನಿದೆ ಈ ಕೇಸ್ ಹಳ್ಳ ಹಿಡಿಯೋದ್ರಲ್ಲಿ ಯಾಕೆ ಅಂತಂದ್ರೆ ಯಾವ ಡಿ ಜಿ ಪಿ ರಾಮಚಂದ್ರನ್ ಮಗಳ ಕೇಸಲ್ಲಿ ಇವರ ಟ್ರಸ್ಟ್ ಇಂದ ಡಿ ಜಿ ಪಿ ರಾಮಚಂದ್ರನ್ ಮಗಳ ಟ್ರಸ್ಟ್ಗೆ ಹಣ ವರ್ಗಾವಣೆ ಆಗಿತ್ತು ವಾಟ್ ಎವರ್ ಇಟ್ ಸೆಟ್ ಡನ್ ಕರ್ನಾಟಕ ಪೊಲೀಸರು ಇವತ್ತು ಹೆಮ್ಮೆ ಪಡಲೇಬೇಕು ಅವರ ಅವರ ಸಾಧನೆಗೆ ಮತ್ತೊಂದು ಗರಿ ಅಂತಂದ್ರೆ ಏಳು ಕೋಟಿ ಬೆಂಗ್ಳೂರು ರಾಬರಿನಲ್ಲಿ ಏಳು ಕೋಟಿ ಬೆಂಗಳೂರು ರಾಬರಿನಲ್ಲಿ ಮಾಸ್ಟರ್ ಮೈಂಡ್ ಇಸ್ ನನ್ನ ಅದರ್ ಒಬ್ಬ ಪೊಲೀಸ್ ಅಪ್ಪ ಒಬ್ಬ ಪೊಲೀಸ್ ಅಪ್ಪ ಮಾಸ್ಟರ್ ಮೈಂಡ್ ಮಾಡಿಕೊಂಡು ಏಳು ಕೋಟಿ ರೂಪಾಯಿ ಏಳು ಕೋಟಿ ರೂಪಾಯಿ ರಾಬರಿ ಆಗಿದೆ ಅದಕ್ಕೆ ಮಾಸ್ಟರ್ ಮೈಂಡ್ ಒನ್ಸ್ ಅಗೇನ್ ಕರ್ನಾಟಕ ಪೊಲೀಸ್ ಅಲ್ಲಿ ಕೆಲಸ ಮಾಡೋ ಒಬ್ಬ ಪೊಲೀಸ್ ಅಪ್ಪ ಕಂಗ್ರಾಚ್ಯುಲೇಷನ್ ಕರ್ನಾಟಕ ಪೊಲೀಸ್ ಅವ್ರಿಗೆ ಮತ್ತೊಂದು ಗರಿ ನಿಮ್ಮ ಕಿರೀಟಕ್ಕೆ ಮತ್ತೊಂದು ಗರಿ ಆ ಒಡವೆನ ಕದಿರೋ ಒಡವೆಲ್ ಎಣ್ಣು ಒಡವೆ ಮಾಡಿಸ್ಕೊಡ್ತಾರೆ ಡ್ರಗ್ಸ್ ಮಾಡಿ ದುಡ್ಡು ಮಾಡಿ ಸಸ್ಪೆಂಡ್ ಆಗ್ತಾರೆ ಪಬ್ಗಳ ಬಾರ್ಗಳನ್ನ ಓಪನ್ ಮಾಡಿ ಅದರಲ್ಲಿ ಕೋಟಿ ಕೋಟಿ ದುಡ್ಡು ಮಾಡ್ತಾರೆ ಯಾರಾದ್ರೂ ಹೆಣ್ಮಗಳು ಕಂಪ್ಲೇಂಟ್ ಕೊಡಕ್ಕೆ ಬಂದ್ರೆ ಲಾಡಿ ಬಿಚ್ಚಿ ಅವಳನ್ನ ಹಾಳು ಮಾಡಿ ಸಸ್ಪೆಂಡ್ ಆಗ್ತಾರೆ ರಿಯಲ್ ಎಸ್ಟೇಟ್ ಮಾಡ್ತಾರೆ ಪೋಸ್ಕೋ ಕೇಸ್ಗೆ ಲಂಚ ಕೇಳ್ತಾರೆ ಇನ್ನೇನ್ ಗುರು ಇನ್ನೇನು ಬಾಕಿ ಉಳಿಸಿದಿರ ನೀವು ಇನ್ನೇನರೋ ಬಾಕಿ ಉಳಿಸಿದ್ರ ಕರ್ನಾಟಕ ಪೊಲೀಸ್ ಏನರ ಉಳ್ಸಿದ್ರ ನಾವು ಆ ಸಾಂಗ್ಲೇನ ಡ್ರೆಸ್ ಹಾಕೊಂಡು ಆ ಸಾಂಗ್ಲೇನ ಪೊಲೀಸ್ ಆಫೀಸರ್ ಡ್ರೆಸ್ ಹಾಕೊಂಡು ಒಂದು ಡ್ರಾಮಾ ಮಾಡಿದ್ರೆ ಅದು ತಪ್ಪಂತೆ ಇವ್ರಿಗೆ ನೀವುಗಳು ಯೂನಿಫಾರ್ಮ್ ಹಾಕೊಂಡು ದರೋಡೆ ಮಾಡೋದು ಕದ್ದಿರೋ ಚಿಂದಲ ಹೆಂಡ್ರಿಗೆ ಒಡವೆ ಮಾಡ್ಕೊಡೋದು ಲಾಡಿ ಬಿಚ್ಚೋದು ಹೆಣ್ಮಕ್ಳ ಜೊತೆ ಅಸಭ್ಯವಾಗಿ ನಡ್ಕೊಳೋದು ಲಂಚ ಕೇಳೋದು ಕೋಟಿ ಕೋಟಿ ಲಂಚ ಎಸ್ಕೊಡೋದು ಪಬ್ಬು ಬಾರ್ ಓಪನ್ ಮಾಡ್ಕೊಂಡು ನಾಚಿಕೆ ಗೀಚ್ಕೆ ನಿಲ್ವಾ ನಿಮಗೆ ನಾಚಿಕೆ ಗೀಜ್ ಇಟ್ಸ್ ಆಲ್ವೇಸ್ ಅನ್ ಅಡ್ವೊಕೇಟ್ ವರ್ಸಸ್ ಕರಪ್ ಪೊಲೀಸ್ ನಾನು ನಿಯತ್ತಿನ ಅಡ್ವೊಕೇಟು ನನಗೆ ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ ನಾನೊಬ್ಬ ನಿಯತ್ತಿನ ಅಡ್ವೊಕೇಟ್ ಆಗಿ ನೀನು ಭ್ರಷ್ಟಾಚಾರ ಮಾಡಿರೋ ಪೊಲೀಸ್ ಆಗಿದ್ರೆ ನನ್ನನ್ನ ಫೇಸ್ ಮಾಡೋಕ್ಕೆ ನೀನ್ ಖಂಡಿತ ಜನ್ಮದಲ್ಲಂತೂ ಬರ್ದಿಲ್ಲ ನೀವು ಇಡೀ ಫೋರ್ಸ್ ಒಂದಾಗಿ ನಿಮ್ಮ ತಲೆ ಎಲ್ಲ ಮಿಕ್ಸ್ ಮಾಡಿದ್ರು ಕೂಡ ನನ್ನ ತಲೆಗೆ ಮ್ಯಾಚ್ ಆಗಲ್ಲ ಯಾಕೆ ಅಂತಂದ್ರೆ ನಾನೇ ಡಿಫ್ರೆಂಟು ನಾನು ವರ್ಕ್ ಮಾಡೋ ಸ್ಟೈಲೇ ಡಿಫ್ರೆಂಟು ಓಕೆ ನನಗೆ ನೀವು ಮೋಸ ಮಾಡ್ತಾ ಇದ್ದೀರಾ ಧರ್ಮಸ್ಥಳದ ವಿಚಾರದಲ್ಲೂ ಕೂಡ ಮೋಸ ಮಾಡಿದ್ರ ದರೋಡೆ ಮಾಡೋ ಪೊಲೀಸ್ ಡಿಪಾರ್ಟ್ಮೆಂಟ್ ಏಳು ಕೋಟಿ ರೂಪಾಯಿ ರಾಬರಿ ಮಾಡೋ ಆರೋಪ ಇರುವಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಕದ್ದ ಚಿಂತಲ್ಲಿ ಎಂಟಿಗೆ ಒಡವೆ ಮಾಡಿಕೊಡೋಂತವ್ರು ಹೆಣ್ಣು ಮಕ್ಕಳು ಬಂದ್ರೆ ಲಾಡಿ ಬಿಚ್ಚಿ ಅವ್ರ ಜೊತೆ ಅಸಭ್ಯವಾಗಿ ನಡ್ಕೊಳೋ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರು ಪೋಸ್ಕೋ ಕೇಸ್ ರಿಜಿಸ್ಟರ್ ಮಾಡೋಕೆ ಒಂದು ಕೋಟಿ ರೂಪಾಯಿ ಒಂದು ಪಿ ಎಸ್ ಐ ಫಿಮೇಲ್ ಪಿ ಎಸ್ ಐ ಕೇಳೋಂತ ಪೊಲೀಸ್ ಡಿಪಾರ್ಟ್ಮೆಂಟ್ ರಿಯಲ್ ಎಸ್ಟೇಟ್ ಮಾಡಿ ಗಬ್ಬೆದ್ದು ಅಂತ ಕೊಡಗೇಳಿಯ ಮುತ್ತೂರಾಜ್ ಅನ್ನೋ ಪೊಲೀಸ್ ಡಿಪಾರ್ಟ್ಮೆಂಟ್ ಈ ತರ ಇರುವಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಎಸ್ ಐ ಟಿ ಧರ್ಮಸ್ಥಳದಲ್ಲಿ ನೀವು ನ್ಯಾಯ ಕೊಡ್ತೀರಾ ಅಂತ ನಾವು ನಮ್ಗನ್ ಕೂತ್ಕೋಣಕೆ ನಾವೇನ್ ಗೂಬೆನಾ ನಾವು ಗೂಬೆ ಅಂತೂ ಅಲ್ಲ ನಮಗೆ ಚೆನ್ನಾಗ್ ಗೊತ್ತಿದೆ ಯಾವ ಯಾವ ಎಸ್ ಐ ಟಿ ಅನ್ನ ನಾನು ಇದಕ್ಕೆ ಇದಕ್ಕೆ ಅವ್ನ ದಡ್ಡ ಅವ್ನು ಯಾರೋನು ಗಿರೀಶ್ ಪಟ್ಟಣ ಈ ದಡ್ಡನಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ ಒಂದೊಂದಕ್ಕೊಂದು ಅಟ್ಯಾಚ್ಮೆಂಟ್ ಇದ್ದೇ ಇರ್ತದೆ ಹೊರಗಡೆ ಬಂದು ನಮ್ಮ ಸಿಟಿ ನಮ್ಮ ಸಿಟಿ ಸಾಹೇಬರು ಇದೇ ಎಸ್ ಐ ಟಿ ಇವಾಗ ಗುಮ್ತಾ ಇರೋದು ನಾನು ಇದೇ ವಿಚಾರಕ್ಕೆ ನಾನು ಗಿರೀಶ್ಗೆ ಗಿರೀಶ್ ಮಟಣ ಹೇಳಿದ್ದು ಪೊಲೀಸವ್ರನ್ನ ನಾನು ನಂಬಲ್ಲ ಅವರು ಒಂದು ಕೈಯಲ್ಲಿ ಅಮೃತ ಕುಡಿತಾ ಇರ್ತಾರೆ ಇನ್ನೊಂದು ಕಡೆ ವಿಷ ಕಟ್ತಾ ಇರ್ತಾರೆ ಪೊಲೀಸ್ ಅಂತಂದ್ರೆ ಬರೀ ಗಲೀಜ್ ಕೆಲಸ ಮಾಡಕ್ಕೆ ಬರೀ ರಾಜಕಾರಣಿಗಳು ಹೇಳೋದನ್ನ ಅವ್ರು ಕೇಳಿಸ್ಕೊಂಡು ಮಾಡೋಕ್ಕೋಸ್ಕರ ಪೊಲೀಸರು ಇರೋದು ಇವತ್ತು ಅವ್ನು ದರಡೆ ಮಾಡ್ದ ಪೊಲೀಸ್ ಅವ್ನು ಕೇಳಕ್ ಹೋಗಿ ದರೋಡೆ ಯಾಕಪ್ಪ ಮಾಡ್ದೆ ಅಂತ ಕೇಳ್ರಿ ಅವ್ನು ಹೇಳ್ತಾನೆ ಹಂಡ್ರೆಡ್ ಪರ್ಸೆಂಟ್ ಏನ್ ಹೇಳ್ತಾನೆ ಕಸ ಗುಡ್ಸ ಮಿಷನ್ ಅಲ್ಲಿ ಐನೂರು ಕೋಟಿ ರೂಪಾಯಿ ಮಂತ್ರಿಗಳು ಎಮ್ ಎಲ್ ತಿಂದ್ರೆ ನಾನು ಕೂಡ ದರೋಡೆ ಮಾಡಿ ತಿಂತೀನಿ ಅಂತ ಅವನೇ ಹೇಳ್ತಾನೆ ಈಗ ಪೊಲೀಸ್ ಪೊಲೀಸವರಿಗೆ ಕೇಳಕ್ಕಾಗಲ್ಲ ಯಾಕಂದ್ರೆ ರಾಜ ನೆಟ್ಟಿಗಿದ್ರೆ ರಾಜ ಮಂತ್ರಿಗಳು ಕರೆಕ್ಟ್ ಇದ್ರೆ ಸೇವಕರು ಸೈನಿಕರು ಕರೆಕ್ಟ್ ಆಗಿರ್ತಾರೆ ರಾಜರೇ ಓಪನ್ ರಾಬ್ರಿ ಓಪನ್ ಆಗಿ ಇವರೇ ತಿಂತಾರೆ ಒಂದು ಕಸ ಗುಡ್ಸ ಮಿಷನ್ ಅಲ್ಲಿ ಐನೂರು ಕೋಟಿ ತಿಂದ್ರೆ ಮತ್ತೆ ಒಬ್ಬ ಅಣ್ಣಪ್ಪ ನಾಯಕನ ಪೊಲೀಸ್ ಕಾನ್ಸ್ಟೇಬಲ್ ಏಳು ಕೋಟಿ ರೂಪಾಯಿ ರಾಬರಿ ಮಾಡಿದ್ರೆ ನಾವನ್ನ ಕೇಳಕೋರ್ರೆ ಅವ್ನ ನಮ್ಮನ್ನೇ ಪ್ರಶ್ನೆ ಮಾಡ್ತಾನೆ ಖಂಡಿತವಾಗಿ ಯಾಕಂದ್ರೆ ದರೋಡೆ ಮಾಡೋ ಪರಿಸ್ಥಿತಿಗೆ ಕಾಂಗ್ರೆಸ್ ಸರ್ಕಾರ ಇವತ್ತಿನ ಪೊಲೀಸ್ ಅವ್ರನ್ನ ತನ್ನಿಲ್ಸಿದೆ ಪೊಲೀಸ್ ಇಲಾಖೆ ಏನಕ್ಕೆಲ್ಲ ಏನೇನಕ್ಕೆಲ್ಲ ಕರೆಕ್ಟ್ ಆಗಿದೆ ಅಂತ ಏನು ಹೇಳಕ್ ಹೋಗಲ್ಲ ಆ ಕೆಲಸ ಮಾಡೋ ಪೊಲೀಸ್ ಕಾನ್ಸ್ಟೇಬಲ್ ಗೆ ನೆಟ್ಟ ಸಂಬಳ ಕೊಡಲ್ಲ ಈ ಸರ್ಕಾರ ಶಿಫ್ಟ್ ಕೊಡಲ್ಲ ರಜಾ ಕೊಡಲ್ಲ ಹದಿನೆಂಟು ಸಾವಿರ ಶಾರ್ಟೇಜ್ ಇದೆ ಹದಿನೆಂಟು ಸಾವಿರ ಶಾರ್ಟೇಜ್ ಅವ್ರು ತುಂಬಲ್ಲ ಯಾವುದೇ ಕಾರಣಕ್ಕೂ ಪೊಲೀಸ್ ಇಲಾಖೆನಲ್ಲಿ ಸಂಬಳ ಹೆಚ್ಚು ಮಾಡಲ್ಲ ಯಾಕಂದ್ರೆ ಅವರು ಡ್ರಗ್ ಮಾರಿನೇ ಅವ್ರು ಜೀವನ ಪೊಲೀಸ್ ಅವರು ಸಂಬಳ ಜೀವನ ಮಾಡಬಾರ್ದು ಡ್ರಗ್ ಅವ್ರಿಗೆ ನೆಟ್ಟಿಗೆ ಸಂಬಳ ಕೊಟ್ರೆ ಡ್ರಗ್ ಯಾಕ್ರಿ ಮಾಡ್ತಾನೆ ಅವನು ಅವ್ನ ನೆಟ್ಟಿಗೆ ಅವನಿಗೆ ಸಂಬಳ ಕೊಟ್ರೆ ಕರೆಕ್ಟ್ ಆಗಿ ಅವನಿಗೆ ಮ್ಯಾಚ್ ಆಗೋಂತ ಸಂಬಳ ಕೊಟ್ಟರೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೆ ಒಂದ್ ಲಕ್ಷ ಕೊಡಬೇಕು ನಲ್ವತ್ತು ಸಾವಿರ ಸಂಬಳ ಕೊಡ್ತಾರೆ ಅವನು ಡ್ರಗ್ ಟಿ ಎಟಿಎಂ ರಾಬರಿ ಯಾಕೆ ಮಾಡಬಾರ್ದು ಮಾಡಿದಾನೆ ನಾನು ಮಾಡಿದ್ದು ಸರಿ ಅಂತ ಹೇಳ್ತಾ ಇಲ್ಲ ಮಾಡಿರೋ ತಪ್ಪು ಆದರೆ ಇವತ್ತಿನ ಎ ಟಿ ಎಂ ರಾಬರಿ ಆಗಿರ್ಬೋದು ಡ್ರಗ್ಸ್ ಮಾರಾಟ ಆಗಿರ್ಬೋದು ಪೊಲೀಸ್ ಇಲಾಖೆ ಬದಲಾವಣೆ ರಿಫಾರ್ಮ್ಸ್ ಆಗೇ ಇಲ್ಲ ಬಂದವನೆಲ್ಲ ಬರೀ ಡಿ ಜಿ ಪಿ ಆಗಬೇಕು ಕಮಿಷನರ್ ಆಗಬೇಕು ಹೋಮ್ ಮಿನಿಸ್ಟರ್ ಆಗಬೇಕು ಆದರೆ ಪೊಲೀಸ್ ಇಲಾಖೆನ ಯಾವುದೇ ಬದಲಾವಣೆ ಮಾಡಕ್ಕೆ ಯಾವನ್ಗೆ ಇಚ್ಛೆನೂ ಇಲ್ಲ ಯಾರಿಗೆ ಸಮಯನೂ ಇಲ್ಲ ಇದೇ ಸಿದ್ದರಾಮಯ್ಯನಿಗೆ ನಾನು ಫೆಬ್ರವರಿನಲ್ಲಿ ಹೋಗ್ಬಿಟ್ಟು ಸರ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಒಂದು ಲಕ್ಷ ಸಂಬಳ ಜಾಸ್ತಿ ಮಾಡಿ ಅನ್ಕೊಂಡ್ರೆ ಇದೇ ಸಿದ್ದರಾಮಯ್ಯ ಎಮ್ ಎಲ್ ಎಗಳಿಗೆ ಗಳಿಗೆ ಸ್ಪೀಕರ್ ಗೆ ಸಂಬಳ ಜಾಸ್ತಿ ಮಾಡ್ಕೊಂಡ್ರೆ ಹೊರ್ತು ಪೊಲೀಸ್ ಇವತ್ತು ಪೊಲೀಸ್ ಕಾನ್ಸ್ಟೇಬಲ್ ಸಂಬಳ ಜಾಸ್ತಿ ಮಾಡಿಲ್ಲ ಅಂತ ಒಂದು ರೀಸನ್ ಇಟ್ಕೊಂಡು ಒಬ್ಬ ಗೋಪಾ ಅಣ್ಣಪ್ಪ ನಾಯಕ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಏಳು ಕೋಟಿ ರೂಪಾಯಿ ಎ ಟಿ ಎಂ ರಾಬರಿ ಮಾಡಿದ ಖಂಡಿತವಾಗಿ ಭಾರತ ಮತ್ತೆ ಕರ್ನಾಟಕ ಬೇರೆ ಒಂದು ದಿಕ್ಕಕ್ಕೆ ಹರ್ಕೊಂಡು ಹೋಗ್ತಾ ಇದೆ ಮುಂದೊಂದು ದಿನ ಇವತ್ತೇನೋ ನೀವು ಆಗ್ತೀರಾ ಅರೆಸ್ಟ್ ಮಾಡ್ತೀರಾ ಮುಂದೊಂದು ದಿನ ಇದೇ ರೀತಿ ನೀವು ಭ್ರಷ್ಟಾಚಾರ ಮಾಡಿ ಮುಂದುವರ್ಕೊಂಡು ಹೋಯ್ತು ಅಂದ್ರೆ ದ ಸೊಸೈಟಿ ವಿಲ್ ಗೋ ಟು ಎ ಅನ್ಕಂಟ್ರೋಬಲ್ ಸಿಚುಯೇಷನ್ ಫಾರ್ ವಿಚ್ ಯಾರ್ಯಾರು ಆಡಳಿತ ಮಾಡಿರೋ ಬ್ರದರ್ ಕುಮಾರಸ್ವಾಮಿ ಆಗಿರ್ಬೋದು ಸಿದ್ದರಾಮಯ್ಯ ಆಗಿರ್ಬೋದು ಡಿ ಕೆ ಶಿವಕುಮಾರ್ ಆಗಿರ್ಬೋದು ಇವತ್ತು ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರ ಆಡಳಿತ ನಡೀತಾ ಇರೋಂಥ ಭ್ರಷ್ಟಾಚಾರ ಆಗಿರ್ಬೋದು ಹಿಂದೆ ಬಿ ಜೆ ಬಿಜೆಪಿ ಇರ್ಬೇಕಾರೆ ನಡೆದಂಥ ಭ್ರಷ್ಟಾಚಾರ ಆಗಿರ್ಬೋದು ಅಲ್ಟಿಮೇಟ್ ಆಗಿ ಸೊಸೈಟಿ ಅನಾಹುತಕ್ಕೆ ಈಡಾಗತ್ತೆ ಅದಕ್ಕೆ ನಿಮ್ಮ ಭ್ರಷ್ಟಾಚಾರವೇ ಕಾರಣ ಅಂತ ಹೇಳುತ್ತಾ ನೋಡ್ರಿ ಈ ಕಣ್ಣಲ್ಲಿ ಇನ್ನ ಏನೇನು ನೋಡಬೇಕು ನೋಡಿ ನೋಡ್ರಿ ಹಾಂ ಹೆಂಗತಿಗೆ ಕದ್ದಿರೋ ಚಿಂದಲೇ ಒಡವೆ ಮಾಡಿಸ್ಕೊಳೋ ಅಂತ ಒಬ್ಬ ಏನೋ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರು ರಿಯಲ್ ಎಸ್ಟೇಟ್ ಮಾಡಿ ಬದುಕೋ ಅಂತ ಕೊಡುಗೆ ಇನ್ಸ್ಪೆಕ್ಟ್ರು ಹೆಣ್ಮಕ್ಳು ಕಂಪ್ಲೇಂಟ್ ಕೊಡಕ್ಕೆ ಬಂದ್ರೆ ಲಾಡಿ ಬಿಚ್ಚೋ ಅಂತ ಇನ್ಸ್ಪೆಕ್ಟ್ರು ಪೊಲೀಸ್ ಕಾನ್ಸ್ಟೇಬಲು ನೀವೆಲ್ಲ ಇನ್ಸ್ಪೆಕ್ಟ್ರಿಗಿಂತ ನಾನು ಇನ್ನೂ ಜೋರಾಗಿದ್ದೀನಿ ಅಂತ ಹೇಳಿ ಎ ಟಿ ಎಂ ರಾಬ್ರಿನೇ ಮಾಡುವ ಅಣ್ಣಪ್ಪ ನಾಯಕ ಅನ್ನು ಗೋವಿಂದರಾಜನಗರ ಪೊಲೀಸ್ ಠಾಣೆಯ ಅಣ್ಣಪ್ಪ ನಾಯಕ ಅಂತ ಇಸ್ ಅ ಮಾಸ್ಟರ್ ಮೈಂಡ್ ಫಾರ್ ಸೆವೆನ್ ಕ್ರೋರ್ ಎ ಟಿ ಎಂ ರಾಬ್ರಿ ಕಂಗ್ರಾಚ್ಯುಲೇಷನ್ ಕರ್ನಾಟಕ ಪೊಲೀಸ್ಗೆ ಕಂಗ್ರ್ಯಾಚುಲೇಷನ್ ಏಯ್ ನಿಮ್ಗಳಿಗೆ ಸರ್ಕಾರ ಟೋಪಿ ಚೇಂಜ್ ಮಾಡ್ತು ಆದ್ರೆ ಆ ಟೋಪಿ ಹಾಕೊಂಡು ನೀವು ಇಡೀ ಸಮಾಜಕ್ಕೆ ಟೋಪಿ ಹಾಕ್ತಾ ಇದ್ದೀರಾ ಯಾರ ಹತ್ರ ಬೇಕಾರೆ ಆಟ ಆಡ್ಬೋದು ಒಬ್ಬ ವಕೀಲ ಹತ್ರ ತಗಲಾಕಂಡ್ ಆಮ್ ಆನ್ ಅಡ್ವೊಕೇಟ್ ಐ ಐ ಐ ಫೀಲ್ ವೆರಿ ಪ್ರೌಡ್ ಟು ಬಿ ಏನ್ ಅಡ್ವೊಕೇಟ್ ನಾನು ಅಂತ ಇಂಥ ಅಡ್ವೊಕೇಟ್ ಅಲ್ಲ ಕಣ ಒಂದು ಸತಿ ಹಿಡ್ಕೊಂಡ್ರೆ ಅದು ವಾಂತಿ ಮಾಡೋರ್ಗು ಬಿಡೋಲ್ಲ ಆಮೇಲೆ ಪಕಡ್ತಾವ ಕಷ್ಟ ಪಕಡ್ತಾವ್ ಅಗರ್ಮೇ ಕಸ್ಗೆ ಪಕರ್ತಾ ಅಂತ ಉಗಲ್ವಾ ನಾನು ಸತ್ಯ ಹೊರಗಡೆ ಬರೋವರೆಗೂ ಬಿಡೋದೇ ಇಲ್ಲ ನಿಮ್ಮ ಆಟ ನನ್ನ ನಡೆಯಲ್ಲ ನೀವು ಫಾಲ್ಸ್ ಕೇಸ್ ಹಾಕಿ ಕಿತ್ತೋಗಿದ್ ಮಾಡಿ ಐ ಡೋಂಟ್ ಕೇರ್ ಬಟ್ ಕರ್ನಾಟಕ ಈ ಒಂದು ಅನ್ಯಾಯದಿಂದ ಉಳಿಬೇಕು ಅಂತಂದ್ರೆ ನಮ್ಮಂತರ ಯಾವತ್ತಾದ್ರೂ ಒಂದು ಸಿಎಂ ಆಗ್ಲೇಬೇಕು ಅಂತ ಹೇಳುತ್ತ ಯೂನಿಫಾರ್ಮ್ ಆಗಿದ ತಕ್ಷಣ ನೀವೆಲ್ಲ ಪೊಲೀಸವರಲ್ಲ ನಾವು ನಾವು ಫಾಲ್ಸ್ ಕೇಸ್ ಹಾಕಿದ ತಕ್ಷಣ ನಾವೇನ್ ಕಳ್ಳರೋ ಅಲ್ಲ ಕ್ರಿಮಿನಲ್ಸ್ ಅಲ್ಲ ಕ್ರಿಮಿನಲ್ ಮೈಂಡ್ ಸೆಟ್ ಇರೋ ಅಂತ ಇಡಿಯಟ್ಗಳು ಡಿಪಾರ್ಟ್ಮೆಂಟ್ ಅಲ್ಲಿ ಕುತ್ಕೊಂಡು ರಾಬರಿ ಮಾಡ್ತಾರೆ ಚಿನ್ನದಲ್ಲಿ ಎಂಟಿಗೆ ಒಡವೆ ಮಾಡ್ಕೊಡ್ತಾರೆ ರಿಯಲ್ ಎಸ್ಟೇಟ್ ಮಾಡ್ತಾರೆ ಲಾಡಿ ಬಿಸ್ತಾರೆ ಡ್ರಗ್ಸ್ ಮಾಡ್ತಾರೆ ಇನ್ ಏನೋ ಉಳ್ಸಿದೀರ ನೀವು ಇನ್ ಏನು ಉಳ್ಸಿದೀರಾ ಏನು ಉಳಿಸಿಲ್ಲ ಕರ್ನಾಟಕ ಪೊಲೀಸರು ಇನ್ನ ಎಸ್ಐಟಿ ರಿಪೋರ್ಟ್ ಬುಡೆ ಗ್ಯಾಂಗ್ ಗೆ ಗುನ್ನ ಯಾಕೆ ಮಾಧ್ಯಮ ಮರಿಬಾರದು ಅನ್ನು ಸಂವಿಧಾನಕ್ಕೆ ಮೇಲಿಲ್ಲ ಗುರು ಎಸ್ ಐ ಟಿ ಮಾಡಿರೋ ಇಡೀ ಲೂಪ್ ಹೋಲ್ಸ್ನ ಐ ವಿಲ್ ಗಿವ್ ಇಟ್ ಟು ಬಾಲನ್ ಬಾಲನ್ ಕೊಡ್ತೀನಿ ನಾನು ಯಾಕಂದರೆ ಬಾಲನ್ ನೀಡ್ಸ್ ಇನ್ಪುಟ್ಸ್ ಅದು ಯಾರ ಹತ್ರ ಇಲ್ಲ ನಮ್ಮ ಹತ್ರ ಇದೆ ಐ ವಿಲ್ ಗಿವ್ ಇಟ್ ಟು ಬಾಲನ್ ಓಕೆ ಏನು ಮಾಡ್ತಾರ ಮಾಡಲಿ ಬಟ್ ಒಂದೊಂದು ನಿಜ ಇದೆ ನನ್ನ ನನ್ನದು ಮತ್ತು ಗಿರೀಶ್ ಮಂಟನಾಡೋದು ಏನೇ ವಿಚಾರ ಇರಲಿ ಧರ್ಮಸ್ಥಳ ವಿಚಾರದಲ್ಲಿ ನ್ಯಾಯ ಸಿಗಬೇಕು ಸಿಕ್ಕೇ ಸಿಗುತ್ತೆ ನೀವು ಕೊಡಿಲ್ಲ ನಾನು ಸಿ ಎಂ ಆಗಿ ನಾನು ಏನೇ ಕಷ್ಟಪಟ್ಟು ಸಿ ಎಂ ಆಗಿ ಖಂಡಿತವಾಗಿ ನಾ ಯಾಕೆ ಕೊಡಿಸ್ತೀನಿ ಬಟ್ ಈ ಹೋರಾಟ ಧರ್ಮಸ್ಥಳದ ಅನ್ಯಾಯದ ಹೋರಾಟ ಮಾತ್ರ ಯಾವುದೇ ಕಾರಣಕ್ಕೂ ಎಸ್ಐಟಿ ಮಣ್ಣಾಕಿ ಮುಚ್ಚಕ್ಕೆ ನಾನು ಬಿಡಲ್ಲ ಐ ವಿಲ್ ನಾಟ್ ಅಲೋ ಏನ್ ಇಂಟಿಗ್ರಿಟಿ ಪೊಲೀಸ್ ಮಾಡಿರೋ ತನಿಖೆನಾ ನಾವು ಒಪ್ಕೊಬೇಕಾ ನೀವು ನೀವು ಪಾರದರ್ಶಕತೆ ಇಲ್ಲದಂಥ ಮಾಡಿರೋಂಥ ತನಿಖೆ ನಾವ್ಯಾಕೆ ಒಪ್ಕೊಬೇಕು ವಿಲ್ ಚಾಲೆಂಜ್ ದಟ್ ಎಲ್ಲಿಗಬೇಕು ಹೈಕೋರ್ಟ್ ಹೋಗ್ಬೇಕಾ ಸುಪ್ರೀಂ ಕೋರ್ಟ್ ಹೋಗ್ಬೇಕಾ ವಿಲ್ ಗೋ ವಿ ವಿಲ್ ಸಿ ನಮಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ಇವನ್ ಟುಡೇ ಇವನ್ ಟುಡೇ ಯಡಿಯೂರಪ್ಪನ ಪೋಸ್ಕೋ ಕೇಸನ್ನು ವಾಪಸ್ಸು ನ್ಯಾಯಾಲಯ ಟ್ರಯಲ್ ಕಳಿಸಿದೆ ಒಬ್ಬ ಒಬ್ಬ ಪ್ರಜ್ವಲ್ ರೇವಣ್ಣನಿಗೆ ಕನ್ವಿಕ್ಷನ್ ಕೊಟ್ಟಿದೆ ಸೊ ಇವತ್ತು ಕೂಡ ಸಾಮಾನ್ಯ ಮನುಷ್ಯ ಏನಾದರೂ ನಿಜವಾಗ್ಲೂ ನಂಬಿಕೆ ಇಟ್ಟಿದ್ರೆ ಅದು ನ್ಯಾಯಾಲಯದ ಮೇಲೆ ಮಾತ್ರ ಇರ್ಬೋದು ಅಲ್ಲಿ ಏನೋ ಉಳುಕು ತಲುಕಿದಿಲ್ಲ ಅಂತ ಹೇಳ್ತಾ ಇಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಷನ್ ಹೇಳ್ತಾ ಇಲ್ಲ ಬಟ್ ಸ್ಟಿಲ್ ಪೀಪಲ್ ಲೈಕ್ ಬಿ ಬಿಲೀವ್ ಸ್ಟಿಲ್ ದ ಜುಡಿಶರಿ ಥ್ಯಾಂಕ್ಸ್ ನಾಟ್ ಲವ್ ಯು ಆಲ್ ಕಣ ಕಣದಲ್ಲೂ ಕನ್ನಡ ಆಮೇಲೆ ಎಸ್ ಐ ಅವರು ನಿಮ್ಮ ಸುಳ್ಳು ರಿಪೋರ್ಟ್ಗೆ ಅದನ್ನು ತಿಂತೀರ ನಿಮ್ಮ ಸುಳ್ಳು ತನಿಖೆ ನಿಮ್ಮ ಸುಳ್ಳು ರಿಪೋರ್ಟ್ ನಿಮ್ಮ ದಿಕ್ಕು ತಪ್ಪಿದ ಇನ್ವೆಸ್ಟಿಗೇಷನ್ ನಿಮ್ಮ ಮಾಡಿಫೈಡ್ ರೂಟ್ಸು ಎಲ್ಲ ಕೂಡ ಪ್ರಶ್ನೆ ಅಂತೂ ಮಾಡೇ ಮಾಡ್ತೀವಿ ಗೆಟ್ ರೆಡಿ ಐ ಡಿ ಗೆಟ್ ರೆಡಿ ಗೆಟ್ ರೆಡಿ ಫಾರ್ ಎನ್ ಇಂಟ್ರಾಗೇಷನ್ ಕೋರ್ಟ್ ಇಂಟ್ರಾಗೇಷನ್ಗೆ ರೆಡಿಯಾಗಿ ನೀವೇ ನೀವೇನು ಅನ್ಕೊಂಡಿದೀರ ಮೊಹಂತಿ ಮತ್ತೆ ಬೇರೆಯವರೆಲ್ಲ ಅಷ್ಟು ಈಸಿಯಾಗಿ ಅದು ನಾವೆಲ್ಲ ಎಂಟ್ರಿ ಆದ ಮೇಲೆ ಎಸ್ ಐ ಟಿನಲ್ಲಿ ನಲ್ಲಿ ನೀವು ಆಟ ಆಡಿದ್ರೆ ಆ ಆಟಕ್ಕೆ ಒಳ್ಳೆ ಪಾಠ ಕೂಡ ಕಲಿಸ್ತೀವಿ ನಿಮ್ಮ ಇನ್ವೆಸ್ಟಿಗೇಷನ್ ರಿಪೋರ್ಟ್ ದಿಕ್ಕ ತಪ್ಪಿದ್ರೆ ದಿಕ್ಕ ತಪ್ಪಿದ್ದರೆ ಗೆಟ್ ರೆಡಿ ಫಾರ್ ಅಕೌಂಟಬಿಲಿಟಿ ನಿಮ್ಮ ಲೆಕ್ಕಾಚಾರ ನಾವು ಹಿಡಿದೇ ಹಿಡಿತೀವಿ ಅಂಡ್ ಬೀಂಗ್ ಎನ್ ಅಡ್ವೊಕೇಟ್ ಐ ಫೀಲ್ ಪ್ರೌಡ್ ವಿಲ್ ಫಿಕ್ಸ್ ಯು ನಾನು ಫಿಕ್ಸ್ ಮಾಡೇ ಮಾಡ್ತೀನಿ ನಾನು ಯಾವ ಕೇರ್ ಮಾಡಲ್ಲ ವಿಲ್ ಫಿಕ್ಸ್ ಯು ಥ್ಯಾಂಕ್ಸ್ ಲಾಟ್